ಕಣ್ಣೀರಾಗ್ತಿದ್ದಾರೆ. ತನ್ನ ಮನೆಗೆ ಆಧಾರ ಆಗಿದ್ದ ಒಬ್ಬ ಮಗ ಮದುವೆಯಲ್ಲಿ ಮನೆಯಲ್ಲಿ ಓಡಾಡ್ಕೊಂಡಿದ್ದ ಬರ್ಬರ ಹತ್ಯೆನ ಕಣ್ಣೀರಿಡ್ತ ತಂದೆ ತಾಯಿ, ಅವ್ರ ಕಣ್ಣೀರು ಶಾಪ ನಿಮಗೆ ತಟ್ಟಲ್ವಾ? ಗೃಹ ಸಚಿವರು ವೈಫಲ್ಯ ಅಂತ ನಾವು ಹೇಳ್ಬೇಕಾಗುತ್ತದೆ. ಗೃಹ ಸಚಿವರು ರಾಜೀನಾಮೆ ಕೊಡಬೇಕಂತೇಳಿ ನನ್ನ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ಸ್ವಾರ್ಥಕ್ಕೋಸ್ಕರ, ಕುರ್ಚಿಗೋಸ್ಕರ ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಾ ಇದ್ದೀರಿ. ಹಿಂದೆ ನಾನು ಹೊನ್ನಾಳಿಲಿ ಪೌರತ್ವ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ದೆ, ನಮ್ಮ ದೇವಸ್ಥಾನಗಳಲ್ಲಿ ನಮ್ಮ ದೇವಸ್ಥಾನಗಳಲ್ಲಿ ತೀರ್ಥ ಪ್ರಸಾದ ಕೊಡ್ತಾರೆ, ಹಣೆಗೆ ಕುಂಕುಮ ತಿಲಕ ಇಡ್ತಾರೆ ಅಂತ ಹೇಳಿದ್ದೆ. ಕೆಲವು ಕಡೆ ಬಾಂಬ್ಗಳನ್ನು ಶೇಖರಣೆ ಮಾಡ್ತಾರೆ ಅಂತ ಹೇಳಕ್ಕೆ ಅಲ್ಪಸಂಖ್ಯಾತ ಕೆಲವರು ನನ್ನ ಮೇಲೆ ಎಲ್ಲ ಎಲ್ಲ ಕಡೆ ಕೇಸ್ ಕೊಟ್ಟರು. ನಾನೇನು ಯಾವುದಕ್ಕೂ ಹೆದರತಕ್ಕಂಥ ವ್ಯಕ್ತಿನೂ ಅಲ್ಲ. ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ, ಅಲ್ಪಸಂಖ್ಯಾತ ಧರ್ಮಗುರುಗಳಿಗೆ ಮತ್ತು ಮಸೀದಿ ಮುಖ್ಯಸ್ಥರುಗಳಿಗೆ ಧರ್ಮದ ಆಧಾರ ಮೇಲೆ ರಾಜಕಾರಣ ಬೇಕಾಗಿಲ್ಲ. ಎಲ್ಲರೂ ಖಂಡಿಸ್ಬೇಕಲ್ಲ, ಯಾಕೆ ಖಂಡಿಸ್ತಲ್ಲ ಅಂದ್ರೆ ನಿಮ್ಮ ಅಲ್ಪಸಂಖ್ಯಾತರ ಯುವಕರು ಹತ್ಯೆ ಆದಾಗ ಖಂಡಿಸ್ತೀರಿ. ನಮ್ಮ ಹಿಂದೂ ಯುವಕರು ಪ್ರವೀಣ್ ನೆಟ್ಟಾರ್ ಏನಾಯ್ತು? ಯಾವುದೇ ಧರ್ಮದವರು ಹತ್ಯೆ ಆದ ನಾವು ಖಂಡಿಸಬೇಕಾಗಿದೆ. ಇವತ್ತು ಅಲ್ಪಸಂಖ್ಯಾತ ಗುರುಗಳು, ಆ ಧರ್ಮಗುರುಗಳು ಇರ್ಬೋದು, ಮಸೀದಿ ಮುಖ್ಯಸ್ಥರುಗಳಿರ್ಬೋದು, ಇಂಥ ಘಟನೆಯನ್ನು ಖಂಡಿಸಬೇಕು. ಸಿದ್ದರಾಮಯ್ಯ ನಿಮ್ಮ ಹೇಳಿಕೆಯನ್ನು ವಾಪಸ್ ಪಡಿಬೇಕು, ವಾಪಸ್ ಪಡಿಲೇಬೇಕು. ರೌಡಿ ಶೀಟರ್ ಅಂತ ಹೇಳಿದ್ರೆ ಜವಾಬ್ದಾರಿ ಸ್ಥಾನ ಇರ್ತಕ್ಕಂಥ ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿ ಆದಂಥವ್ರು, ಒಬ್ಬ ಅಪ್ಪಟ ದೇಶಭಕ್ತ, ಗೋರಕ್ಷಕ, ಹಿಂದೂ ಯುವಕ, ಸಾಂತ್ವನ ಹೇಳುವುದರ ಬದಲಾಗಿ ಅವರ ಕುಟುಂಬಕ್ಕೆ ಈ ರೀತಿ ಮಾತಾಡಿ ತಂದೆ ತಾಯಿ ಮೊದಲೇ ದುಃಖದಲ್ಲದ್ರೆ.
ಅದೇ ಅಲ್ಪಸಂಖ್ಯಾತರ ಹಬ್ಬ ದಿನಗಳಾದ್ರೆ ಹೋಗ್ತೀರಿ, ಇಫ್ತಿಯಾರ್ ಕೂಟದಲ್ಲಿ ಪಾಲ್ಗೊಳ್ತೀರಿ, ಆದರೆ ಹಿಂದೂಗಳ ಧಾರ್ಮಿಕ ಸಮಾರಂಭದಲ್ಲಿ ಮುಖ್ಯಮಂತ್ರಿಗಳು ಪಾಲ್ಗೊಳ್ಳಲ್ಲ. ಎಲ್ಲೋ ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರು ನಮ್ಮ ಬ್ರದರ್ಸ್ ಅಂತ ಹೇಳಿದರು ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆದಾಗ. ನಿಮ್ಮ ಗೊಂದಲವಾದ ಹೇಳಿಕೆಗಳಿಂದ ಕೆಲವು ಅಲ್ಪಸಂಖ್ಯಾತ ಗುಂಡಾಗಳು ಭಯೋತ್ಪಾದನೆ ಮಾ ಹುಟ್ಟು ಹಾಕ್ತಿದ್ದಾರೆ. ನಾನು ಹೇಳ್ತೀನಿ, ಸರ್ಕಾರಕ್ಕೆ ಯಾರು ಮೂಲಭೂತ ಸ್ವಲ್ಪ ಶಿಕ್ಷಣ ಕೊಡ್ರಿ, ಬೇಡ ಅನ್ನಲ್ಲ. ಆದರೆ ಮದ್ರಾಸ ಶಾಲೆಗಳು ಶಿಕ್ಷಣದ ಕೇಂದ್ರಗಳಾಗಬೇಕು, ಭಯೋತ್ಪಾದನೆ ಕೇಂದ್ರಗಳಾಗಬಾರ್ದು. ಮಕ್ಕಳಿಗೆ ಪ್ರಚೋದನೆ ಮಾಡಬಾರ್ದು. ಮಕ್ಕಳಿಗೆ ದೇಶ ಪ್ರೇಮ, ಈ ದೇಶದಲ್ಲಿ ಹುಟ್ಟಿದ ಮೇಲೆ, ಈ ದೇಶದ ಅನ್ನ ನೀರು ಸೇವನೆ ಮಾಡಿದ ಮೇಲೆ ಭಾರತ ಮಾತೆಯ ಮಕ್ಕಳಿಗೆ ಭಾರತ್ ಮಾತೆಗೆ ಅನ್ಬೇಕು. ಅದರ ಬದಲಾಗಿ ಪಾಕಿಸ್ತಾನ್ ಜಿಂದಾಬಾದ್ ಅಂತನ್ನ ವಿಧಾನಸೌಧ ಮೂರನೇ ಮಾಡಿಯಲ್ಲಿ ವಿಧಾನ ಪರಿಷತ್ತಿನ ಸದಸ್ಯ ಆಯ್ಕೆಯಾದಾಗ ಅದು ಧ್ವನಿ ಮುದ್ರಣ ಅಂತ ಹೇಳ್ತಾರೆ. ಎಫ್ ಎಸ್ ಎಲ್ ರಿಪೋರ್ಟ್ ಮಾಧ್ಯಮದಲ್ಲೇ ವರದಿ ಮಾಡಿದೆ. ಅಂದರೆ ಹಿಂದೂಗಳು ಹತ್ಯೆ ಆದರೆ ತನಿಖೆಗಳು ಹಳ್ಳಾಗ್ತವೆ. ಅದಕ್ಕೋಸ್ಕರ ಎನ್ ಐ ಎ ಕೊಡ್ರಿ ಒತ್ತೆ ನಾವು ಒತ್ತಾಯ ಮಾಡ್ತಾ ಇದೀವಿ. ನಾವೇನು ಅಲ್ಪಸಂಖ್ಯಾತ ವಿರೋಧಿಗಳಲ್ಲ. ಯಾರೂ ಅಲ್ಪಸಂಖ್ಯಾತ ಜಿಹಾದಿ ಗುಂಡಗಳು ಅವ್ರ ವರ್ತನೆಯನ್ನು ಖಂಡಿಸ್ಬೇಕು, ಖಂಡಿಸ್ತೀವಿ ನಾವು. ಎಚ್ಚರಿಕೆಯನ್ನು ಕೊ ನಮ್ಮ ಕೆಲವು ಹೆಣ್ಣು ಮಕ್ಕಳು ಹಿಂದೂ ಯುವತಿಯರಲ್ಲಿ ವಿನಂತಿ ಮಾಡ್ತೀನಿ. ಆ ನೇಹ ಹಿರೇಮಠ ಏನಾಯಿತು? ತನಿಖೆ ಹಳ್ಳಾತಿಲ್ಲ. ಸ್ವಾತಿ ಲವ್ ಜಿಹಾದ ನೆಪದಲ್ಲಿ ಘೋಷಣೆ ಮಾಡಿ ಸಾಲದು. ನಾವು ಹೇಳಿದೀವಿ, ಒಂದು ಪರಿ ಒಂದೊಂದು ಕೋಟಿ ಕೊಡಬೇಕು ಸರ್ಕಾರ. ಮತ್ತು ನಿನ್ನೆ ಅತ್ಯಂತ ಹಿಂದೂ ಯುವಕರಿಗೆ ಒಂದು ಕೋಟಿ ಪರಿಹಾರ ಕೊಡಬೇಕಂತೇಳಿ ನಾವು ಒತ್ತಾಯವನ್ನು ಮಾಡ್ತೀನಿ. ತಕ್ಷಣ ಕ್ರಮ ಜರುಗಿಸ್ಬೇಕು, ಕಣ್ಣಲ್ಲಿ ಗುಂಡಿಟ್ಟು ಹೊಡಿಬೇಕು. ಇನ್ನು ಮುಂದೆ ಈ ಸರ್ಕಾರಕ್ಕೆ ಸವಾಲಾಗ್ತೀವಿ. ನಮ್ಮ ಹಿಂದೂ ಯುವಕರ ಹತ್ಯೆ ಮಾಡಿದ್ರೆ ಬಿಡಲ್ಲ. ನಾವು ಬೆನ್ನೆತ್ತಿ ಯಾವ ರೀತಿ ಕಾನೂನು ಕ್ರಮ ತೆಗೆದುಕೊಂಡ್ರೆ ಪರವಾಗಿಲ್ಲ, ಕೈಗೆ ತೆಗೆದು ಅನಿವಾರ್ಯ ಆಗುತ್ತೆ ಅಂತ ಹೇಳಿ ಈ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಹತ್ಯೆ ಆದಾಗ ಇಲ್ಲ ಇದ್ರು ಅಂದರೆ ಯಾವ ರೀತಿ ಅವ್ರು ರಕ್ಷಣೆ ಮಾಡ್ತಾರೆ?
ಯಾರು ರಕ್ಷಣೆ ಕೊಡ್ತಾರೆ, ಕೇವಲ ಬರ್ಬರ ಹತ್ಯೆ ಮಾಡೋದಷ್ಟೇ ಅಲ್ಲ, ರಕ್ಷಣೆ ಕೊಟ್ಟವ್ರನ್ನೂ ಬಂಧಿಸಬೇಕು. ರಕ್ಷಣೆ ಕೊಡ ಬ ಹತ್ಯೆ ಮಾಡೋದು ಎಷ್ಟು ಮುಖ್ಯನೋ ರಕ್ಷಣೆ ಕೊಡೋದು ದೇಶದ್ರೋಹ. ಅಂಥವ್ರಿಗೂ ಕಣ್ಣಲ್ಲಿ ಗುಂಡಿಟ್ಟು ಹೊಡಿಬೇಕು. ಮತ್ತು ಅವ್ರ ಮನೆಗಳನ್ನು ಹೆಂಗೆ ಶ್ರೀನಗರಲ್ಲಿ ಧ್ವಂಸ ಮಾಡ್ತಿದ್ದಾರೆ ಅದೇ ರೀತಿ ಅವ್ರ ಮನೆಗಳನ್ನು ಬುಲ್ಡೋಜರ್ ಹಚ್ಚಿ ಧ್ವಂಸ ಮಾಡ್ಬೇಕಂತೇಳಿ ಸರ್ಕಾರಕ್ಕೆ ಇಚ್ಛಾಶಕ್ತಿಯನ್ನು ಪ್ರದರ್ಶನ ಮಾಡ್ಬೇಕಂತೇಳಿ ನಾನು ಒತ್ತಾಯವನ್ನು ಮಾಡ್ತಾಯಿದ್ದೀನಿ. Inspector Shivakumar, head constable Ashraf Pakistan ಜಿಂದಾಬಾದ್ ಅಂತ ಗೋಷ್ಠಿ ಕೂಗಿದನ್ನ ಮಂಗಳೂರು ಗ್ರಾಮಾಂತರ ಠಾಣೆ inspector Shivakumar, head constable Chandrappa ಮತ್ತು ಕಾನ್ಸ್ಟೇಬಲ್ ಎಲ್ಲ ಲಿಂಗಿವ್ರನ್ನೆಲ್ಲ ಅಮಾನತು ಮಾಡ್ತಾರೆ ಇಪ್ಪತ್ನಾಲ್ಕು ಗಂಟೆ ಒಳಗಾಗಿ. ಇಪ್ಪತ್ನಾಲ್ಕು ಗಂಟೆ ಒಳಗಾಗಿ ಇಪ್ಪತ್ತು ಜನರನ್ನು ಬಂಧಿಸ್ತಾರೆ. ರೀತಿ ಸರ್ಕಾರದ, ಕಾಂಗ್ರೆಸ್ ಸರ್ಕಾರದ ಹೇಳೋದಿದ್ದ
ಧರ್ಮ ಪ್ರಸಾರಕ್ಕಾಗಿ ಅಂತೇಳಿ ಮಸೀದಿಗಳನ್ನು ನೇಮಕ ಆಗಿದಾವೆ ಸರ್. ಇಲ್ಲಿ ಇದಾವಲ್ಲ, ಧರ್ಮವನ್ನೇ ಪ್ರಚಾರ ಮಾಡ್ತಾವಂತ ನೋಡಲಿಕ್ಕೆ ಮುಕ್ತವಾಗಿ ಅವಕಾಶ ಒತ್ತಾಯಿಸ್ಬೋದಲ್ಲ.
ಒಂದು ಹೇಳ್ತೀನಿ, ನಮ್ಮ ಮಠ ಮಂದಿರಗಳಲ್ಲಿ ಮುಕ್ತವಾಗಿ ಯಾವುದೇ ಧರ್ಮ ಯಾವುದೇ ಸಮಾಜದವ್ರನ್ನು ಮುಕ್ತವಾಗಿ ಅವಕಾಶ ಮಾಡಿಕೊಡ್ತೀವಿ.
ನಮ್ಮ ದೇವಸ್ಥಾನಗಳೆಲ್ಲ ಮುಕ್ತ ಅವಕಾಶ ಇದೆ.
ಅಲ್ಲಿ ನೀನು ಯಾವ ಜಾತಿ, ನೀ ಹಿಂದೂ ಮುಸ್ಲಿಂ ಕ್ರೈಸ್ತ ಅಂತ ಕೇಳಲ್ಲ. ಅವರು ಮಸೀದಿ ಒಳಗೆ ಅವರನ್ನು ಬಿಟ್ಟರೆ ಯಾರನ್ನೂ ಒಳಗಡೆ ಬಿಡಲ್ಲ. ಮುಕ್ತ ಅವಕಾಶ ಕೊಡಬೇಕು. ಏನು ಮಸೀದಿಗಳೇನು ಆ ಪಾಕಿಸ್ತಾನದಲ್ಲದವ, ಬಾಂಗ್ಲಾದಲ್ಲದವ? ನಮ್ಮ ದೇವಸ್ಥಾನಕ್ಕೆ ಎಲ್ಲರೂ ಫ್ರೀಯಾಗಿ ಬರ್ಬೋದು, ನಮ್ಮ ಮಠಗಳಿಗೆ ಫ್ರೀಯಾಗಿ ಬರ್ಬೋದು, ಮುಕ್ತವಾಗಿ ಅವಕಾಶ ಇದೆ. ಮಠ ಮತ್ತು ನಮ್ಮ ಮಂದಿರಗಳಲ್ಲಿ ಮುಕ್ತವಾಗಿ ಧರ್ಮ, ಜಾತಿ, ಸಮ ಯಾರನ್ನೂ ಕೇಳಲ್ಲ. ಆದರೆ ನೀವುಗಳು ಮುಕ್ತವಾಗಿ ಅವಕಾಶ ಕೊಡ್ರಿ, ಗೊತ್ತಾಗುತ್ತೆ. ಅವಾಗ ಸರ್ಕಾರ ಅವಕಾಶ ಕೊಡಲ್ಲ, ಯಾಕೆ ಸರ್ಕಾರ ಅವ್ರ ಪರವಾಗೇ ಇದೆ. ನಾವು ಹೇಳ್ತೀವಿ, ಇನ್ನೊಮ್ಮೆ ಮದ್ರಾಸಗಳಲ್ಲಿ ದೇಶಭಕ್ತಿ ಶಿಕ್ಷಣವನ್ನು ಕಲಿಸಿ ಅಂತೇಳಿ ಒತ್ತಾಯ ಮಾಡ್ತೀನಿ.
ಮದ್ರಸ ಮತ್ತು ಇದಕ್ಕೆ ಮಸೀದಿಗಳಿಗೆ ಸರ್ಕಾರದ ಅನುದಾನ ಹೋದ್ಮೇಲೆ ಅದು ಸಾರ್ವಜನಿಕ ಸ್ಥಳ ಆಗಲೇಬೇಕದು.
ಅದನ್ನು ಹೇಳುದು, ಮದ್ರಾಸ ಶಾಲೆಗಳಿಗೂ ಸರ್ಕಾರ ಅನುಮತಿಯನ್ನು ಕೊಡುತ್ತೆ ಮತ್ತು ಸರ್ಕಾರ ಅನುದಾನವನ್ನು ಬಿಡುಗಡೆ ಮಾಡುತ್ತೆ. ನೋಡ್ರಿ, ತಗೊಳ್ರಿ, ತಡಿ ಒಂದು ನಿಮಿಷ.
ಅನುದಾನ ಬಿಡುಗಡೆ ಮಾಡಿದ ಮೇಲೆ ಸಾರ್ವಜನಿಕ ಮುಕ್ತ ಅವಕಾಶ ಮಾಡಿಕೊಡ್ಬೇಕು.
ಮಸೀದಿಗಳಿಗೆ ಮಸೀದಿಗಳಿಗೆ ಅಭಿವೃದ್ಧಿಗೆ ಸರ್ಕಾರದ ಹಣ ವಕ್ಫ್ ಬೋರ್ಡ್ ಮುಖಾಂತರ ಬರುತ್ತೆ. ಅದಕ್ಕೋಸ್ಕರ ಮುಕ್ತ ಅವಕಾಶ ಕೊಡಬೇಕು, ಒತ್ತಾಯ ಮಾಡ್ತೀನಿ.
ಹಣ ಸರ್ಕಾರಕ್ಕೆ ಹೋದ್ರೆ ಸರ್ಕಾರ ನಮ್ಮ ದೇವಸ್ಥಾನಗಳಿಗೆ ಅವ್ರಿಗೆ ಬಂದಂಥ ಹಣವನ್ನು ವಕ್ಫ್ ಬೋರ್ಡಿಗೆ ಕೊಡುತ್ತೆ, ನಮ್ಮವನಾದರೆ ದೇಶ ಸರ್ಕಾರ ವಶಪಡಿಸಿಕೊಳ್ಳುತ್ತೆ. ಇದು ಸರ್ಕಾರದ ದ್ವಿಮುಖ ನೀತಿ. ಪತ್ರಿಕಾಗೋಷ್ಠಿಯಲ್ಲಿ ಮಂಡಲ ಅಧ್ಯಕ್ಷರು ನಾಗರಾಜು, ಮಾಜಿ ಅಧ್ಯಕ್ಷರು ಜೆ ಕೆ ಸುರೇಶ್, ತಾಲೂಕು ಪ್ರಧಾನ ಕಾರ್ಯದರ್ಶಿ ಸಿ ಆರ್ ಶಿವಾನಂದ್, ಪುರಸಭಾ ಮಾಜಿ ಅಧ್ಯಕ್ಷರು ರಂಗಪ್ಪನವರು, ಇಂಚರ ಮಂಜು, ಜಿಲ್ಲಾ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷ ಸುರೇಂದ್ರ ನಾಯ್ಕ, ಹೇಳ್ತೀನಿ ಹೇಳ್ತೀನಿ ನಮ್ಮ ಮುಖಂಡರಾದ ಮಾರುತಿ ನಾಯ್ಕ, ಬೀರಪ್ಪನವರು, ಮತ್ತು ಹೇಳ್ತೀನಿ ನಾನು ಹೇಳಿದೆ Beerappa, A P M C ಮಾಜಿ ಅಧ್ಯಕ್ಷರು ಮುಖಂಡರು.